ದಾಸವಾಳ ಇದೆ. ಬಿಂದು, ನಿಮಗೂ ಬ್ಲೂ ಕೊಡಬೇಕು, ಬ್ಲೂ ಕೊಡ್ತೀನಿ ರೀ. ಆ ಬಿಂದು ಅವರೇ, ನಿಮಗೆ ಬಿಗ್ ಬ್ಲೂ ಕೊಟ್ಟಿದ್ದೀನಿ ನೋಡಪ್ಪ. ಅಯ್ಯೋ, ಯೋಗಿತಾ, ಗೀತಾ ಅವ್ರ ಹೆಸರು ಯೋಗಿತಾ. ನಿಮಗೆ ಏನಾಗಬೇಕು? ಯೋಗಿತಾ ಅಂತ ಹೆಸರಿಟ್ಟಿದ್ದರು. ನನ್ನ ಹೆಸರು ಬಗ್ಗೆ ಹೌದು, ಬ್ಲೂ ಕೊಡಿ ಸಿಸ್. ಬ್ಲೂ ಕೊಟ್ಟಿದ್ದೀನಿ ಬಿಂದು, ರಿಟರ್ನ್ ಮಾಡ್ತೀನಿ ಯೋಗಿತಾ ಸಿಸ್, ವೆಯ್ಟ್ ಅಂತಿದ್ದಾರೆ. Thank you, welcome to my live. Bindu, ನಿಮಗೆ ದಾಳಿಂಬೆ ದಾಳಿಂಬೆ ತಿನ್ನಿ, ವೀಕ್ ಇದ್ದೀರಾ ನೋಡಿ ಬಿಂದು, ನೀವು ವೀಕ್ ಇದ್ದೀರಾ, ಸುಸ್ತು ಅಂತೀರಾ, ಮಕ್ಕಳನ್ನ ಹಿಡ್ಕೊಂಡು ಲೈವ್ ಮಾಡ್ತೀರಾ, ಸುಸ್ತಾಗಿರ್ತೀರಾ ನೋಡಿ, ದಾಳಿಂಬೆ ತಿನ್ನಿ. ಯಾಕೆ? Thank you, thank you, welcome to my live. Thank you ಮಾ. ದಾಳಿಂಬೆ ಹಣ್ಣು ತುಂಬ ಚೆನ್ನಾಗಿದೆ ಸಿಸ್. ಹೌದು, ನನ್ನ ಮೊಮ್ಮಗಳು ದಾಳಿಂಬೆ ತಿಂದು ಬೀಜ ಎಲ್ಲ ಹಾಕಿದ್ಲು ಯೋಗಿತ್ ಗೀತಾ ಅವರೇ, ಅದು ಬಿದ್ದು ಬೆಳೆದಿರೋದು. ಆ್ಯಕ್ಚುಲಿ ನಾನು ಇದು ಇಲ್ಲಿದೆ ನೋಡಿ, ಇದು ಈ ಗಿಡ ಹಾಕಿದ್ದು ದಾಸವಾಳ. ಅದು ಹಾಕಿದ್ರೆ ಪಕ್ಕದಲ್ಲಿ ದಾಳಿಂಬೆ ಗಿಡ ಬಂತು, ಅದು ಕಿತ್ತು ಆ ಕಡೆ ಎಲ್ಲಾದ್ರೂ ನೆಡೋಣ ಅಂತ ಇದ್ವು, ದೊಡ್ಡದಾಗ್ಬಿಡ್ತು ಮಳೆ ಬಂದು. ಸರಿ ಅದೇ ಇಲ್ಲಿ ಅಂತ ಹಾಗೆ ಬಿಟ್ಟಿದ್ದೀವಿ. ಬಿಂದು ಬ್ಲಾಕ್ ಬಿಂದು ಅವರು, ಯೋಗಿತಾ ಅವರೇ, ನಿಮ್ ನಿಮಗೆ ಡನ್ಸಿಸ್ ಅಂತಿದ್ದಾರೆ ನೋಡಿ. Thank you. ಇರಿ, ಕ್ರೋಟನ್ ಹಾಕಿದ್ದೀನಿ ಗೀತಾ ನೋಡಿ, ಕ್ರೋಟನ್ ಗಿಡ.
ಇಲ್ಲೆಲ್ಲ ಹಪ್ಪಳ ಸಂಡಿಗೆ ಹಾಕೋಣ ಅಂತ ಕ್ಲೀನಾಗಿ ಬಿಟ್ಟಿದ್ದೀನಿ. ಅಮ್ಮೋ, ನಿಮಗೆ ಮೊಮ್ಮಗಳಿದ್ದಾರ? ವಾಯ್ಸ್ ತುಂಬ ಚಿಕ್ಕ ಹುಡುಗಿ ಥರ ಇದೆ. So beautiful voice. Thank you Yogita. ನನಗೆ ಐವತ್ನಾಲ್ಕು ವರ್ಷ ಅಮ್ಮ. ನೋಡಿ, ಬೆಳಿಗ್ಗೆ ಬಿಂದು ಗಾರ್ಡನ್ನಲ್ಲಿ ರೋಸ್ ಇದೆಯಾ? ರೋಸ್ ಕೊಟ್ಟಿದ್ದಕ್ಕೆ ರೋಸ್ ಇದೆಯಾ ನಿಮ್ಮ ಗಾರ್ಡನ್ದ ಅಂದ್ರಲ್ಲ, ನೋಡಿ ದೊಡ್ಡ ರೋಸ್ ಇದೆ. ನಿಮಗೋಸ್ಕರನೇ ಕಿತ್ತಿಲ್ಲ. ವರೆ ವಾ, so beautiful. Thank you Geetha. ನೋಡಿ ಬಿಂದು, ಸಂಜೆಗೆ ಪೂಜೆಗೆ ಅಂತ ಬಿಟ್ಟಿದ್ದೀನಿ. ಇನ್ನು ಇಲ್ಲೆಲ್ಲ ಮೊಗ್ಗಿದೆ, ಎಲ್ಲ ಕಟ್ಟಿಂಗ್ ಮಾಡಿ ಇಟ್ಬಿಟ್ಟಿದ್ದೆ ಇವಾಗ ಮಳೆಗೆ. ಮತ್ತೆ ಚಿಗುರು ಹೊಡೆದು ಹೂವು ಬಿಟ್ಟಿದೆ. ಹಾ, thank you sis ಅಂತಿದ್ದಾರೆ ಬಿಂದು. ಮತ್ತೆ ಇದು ಎಲ್ಲ ಕಟ್ ಮಾಡಬೇಕು. ಆರೆಂಜ್ ಫ್ಲವರು ಫುಲ್ ಈಗ ಕಟ್ ಮಾಡಿದ್ರೆ ಹೀಗೆ ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಹೀಗೆ ಹೂವು ಕಿತ್ತಿರ್ಲಿಲ್ಲ. ನಮ್ಮ ಚಿಕ್ಕ ಮಾಮ ಅವರ ಚ ನಮ್ಮ ಚಿಕ್ಕ ಮಾವ ಅವ್ರ ವೈಫ್ ತಿರೋದ್ರು. ನಮ್ಮ ಯಜಮಾನ್ರಿಗೆ ಚಿಕ್ಕಮ್ಮ ಆಗ್ಬೇಕಲ್ವಾ? ಹಬ್ಬಬ್ಬ, ಸೂಪರ್ ಸಿಸ್. ಹೌದು ಗೀತಾ, ಏನು ಅಂದರೆ ನಾವು ಹೆಣ್ಮಕ್ಳಿಗೆ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗೋ ಟೈಮಲ್ಲಿ ನಮಗೆ ಸುಸ್ತು ಅಂತ ಕೂತ್ಬಿಟ್ರೆ ಕಾಯಿಲೆಗಳು ಒಳಗೆ ಬರೋದಕ್ಕೆ ಆಗುತ್ತೆ. ಬೆಳಗ್ಗೆ ಎದ್ದು ಗೇಟ್ ಮುಂದೆ ಎಲ್ಲ ರಂಗೋಲಿ ಬಿಟ್ಟು, ಆಮೇಲೆ ಕಾಂಪೌಂಡೆಲ್ಲ ಇದರಲ್ಲಿ ಸ್ವಲ್ಪ ಸೊಪ್ಪು ಹಾಕೋಣ, ಸೊಪ್ಪಿನ ಬೀಜ ಹಾಕೋಣ ಅಂತ ಖಾಲಿ ಬಿಟ್ಟಿದ್ದೀನಿ. ಮೊನ್ನೆ ಹೆಸರುಘಟ್ಟಾಗ ಹೋಗಿದ್ದೆ, ಮೆಣಸು ಗಿಡ ತಂದೆ. ಇದು ಒಂದು ಪಾಟ್ಗೆ ಹಾಕಬೇಕು, ಮೆಣಸಿನ ಗಿಡ ಅಂತೆ, ಸುಮ್ಮನೆ ಪಾಟಲ್ಲಿ ಬೆಳೆಯುತ್ತಂತೆ.